ಭಾಳ ದಿವಸದ ನಂತರ ಸ್ವಾಗತ. ಭಾಳ ದಿವಸ ಆಗಿದೆ ತಮ್ಮನ್ನೆಲ್ಲ ದರ್ಶನ ಮಾಡಿ. ಆಕಸ್ಮಿಕವಾಗಿ ಇವತ್ತು ನಮ್ಮ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ನಮ್ಮ ಸಿದ್ಧಾರ್ಥ ಸಂಸ್ಥೆಯ ಅಧ್ಯಕ್ಷರು ಆಗಿದ್ದಂಥ ಶ್ರೀ ಮಾರುತಿ ಮಾಲೆಯವರು ಅವರ ಬಹುದಿನದ ಆರೋಗ್ಯದ ದೃಷ್ಟಿಯಿಂದ ಇವತ್ತು ನಿನ್ನೆ ಸಂಜೆ ತೀರ್ಕೊಂಡಿದ್ದಾರೆ. ಅದಕ್ಕಾಗಿ ಅವರ ಶವ ಸಂಸ್ಕಾರಕ್ಕೆ ಮತ್ತು ಅವರಿಗೆ ಗೌರವ ಸಮರ್ಪಣೆ ಮಾಡೋದಕ್ಕೆ ನಾನು ಬಂದಿದ್ದೇನೆ. ಇಲ್ಲದೇ ಇದ್ದರೆ ತಮಗೆಲ್ಲ ಮೊದಲೇ ತಿಳಿಸಿ ನಮ್ಮ ಪ್ರವಾಸ ಕಾರ್ಯಕ್ರಮ ಇನ್ನೂ ಕೂಡ ಈ ತಿಂಗಳಲ್ಲಿ, ಅಂದರೆ ಜಾನ್ವರಿ ತಿಂಗಳಲ್ಲಿ ಮಾಡಬೇಕಾಗಿತ್ತು. ಈ ಜಿಲ್ಲೆ ಮತ್ತು ನಾಲ್ಕೈದು ಜಿಲ್ಲೆಗಳನ್ನು ಪ್ರವಾಸ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ವಿ. ಅಷ್ಟರಲ್ಲಿ ಇದು ಆಕಸ್ಮಿಕವಾಗಿ ಆದದ್ರಿಂದ ಬಂದಿದ್ದೇನೆ. ತಾವು ಏನು ಪ್ರಶ್ನೆ ಕೇಳ್ತೀರೋ ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮಲ್ಲಿ ನಮ್ಮ ಉಪ ಅಧ್ಯಕ್ಷರಿದ್ದಾರೆ ಸಮಿತಿಗೆ, ಸಹ ಅಧ್ಯಕ್ಷರು ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಡಾಕ್ಟರ್ ಶರಣ್ ಪ್ರಕಾಶ್ ಅವರಿದ್ದಾರೆ. ಗುಂಡೂರಾಯರನ್ನ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಮುಖ್ಯಮಂತ್ರಿಗಳು ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮಗೆ ಕೇಂದ್ರ ಸರ್ಕಾರದಿಂದ ಕೆಲವು ಅಡ್ವೈಸರೀಸ್ ಬಂದಿದೆ, ಗೈಡ್ಲೈನ್ಸ್ ಬಂದಿದೆ. ಅದರ ಜೊತೆಗೆ ನಮ್ಮಲ್ಲಿ ಒಂದು ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಅಂತ ಮಾಡಿದ್ದಾರೆ. ಅದರಲ್ಲಿ ನುರಿತ ವೈದ್ಯರು, ತಜ್ಞರು ಮತ್ತು ಕೆಲವರು ಆಡಳಿತ ಮಾಡ್ತಕ್ಕಂಥ, ಆಡಳಿತದಲ್ಲಿರ್ತಕ್ಕಂಥವರು, ಸಚಿವರುಗಳು, ನಮ್ಮಲ್ಲಿ 3 ಜನ ಡಾಕ್ಟರ್ಸ್ ಇದ್ದಾರೆ. ಡಾಕ್ಟರ್ ಮಹದೇವಪ್ಪನವರಿದ್ದಾರೆ, ಡಾಕ್ಟರ್ ಸುಧಾಕರ್ ಇದ್ದಾರೆ, ಡಾಕ್ಟರ್ ಶರಣ್ ಪ್ರಕಾಶ್ ಇದ್ದಾರೆ ಮತ್ತು ದಿನೇಶ್ ಗುಂಡೂರಾಯರು ಆರೋಗ್ಯ ಸಚಿವರಿದ್ದಾರೆ. ಅವರ ಸಬ್ ಕಮಿಟಿ ಅವರನ್ನು ಮಾಡಿ ಅಡ್ವೈಸರಿ ಕಮಿಟಿಯಲ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ. ಅವರು ಪ್ರತಿ ದಿವಸ ಮಾಹಿತಿಗಳನ್ನು ತಗೊಂಡು ಪ್ರತಿ ವಾರಕ್ಕೊಂದು ಬಾರಿ ಸಭೆ ಮಾಡಿ ಏನೆಲ್ಲ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅಡ್ವೈಸರಿಯನ್ನು ಬಿಡುಗಡೆ ಮಾಡ್ತಾರೆ. ಈಗಾಗಲೇ ಒಂದು ಕೆಲವು ಅಡ್ವೈಸರೀಸನ್ನು ಮಾಡಿದ್ದಾರೆ. ಒಂದು 60 ವರ್ಷದ ವಯೋಮಿತಿಯನ್ನು ಮೀರಿರ್ತಕ್ಕಂಥವರು ಸಾರ್ವಜನಿಕವಾಗಿ ಓಡಾಡುವಾಗ ಅಥವಾ ಹೆಚ್ಚು ಜನಸಂದಣಿಗೆ ಹೋಗುವಾಗ ಮಾಸ್ಕು ಕಂಪಲ್ಸರಿಯಲ್ಲಿ ಮಾಸ್ಕ್ ಹಾಕ್ಕೊಳ್ಳಿ ಅಂಥೇಳಿ, ಮತ್ತು ಆದಷ್ಟು ಈ ಜನಸಂದಣಿಯನ್ನು ಅವಾಯ್ಡ್ ಮಾಡಿ ಅಂತಕ್ಕಂಥದ್ದು, ಮತ್ತು ಯುವಕರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಏನೆಲ್ಲ ಈಗ ಸ್ಯಾನಿಟೈಸ್ ಮಾಡ್ಕೊಳ್ತಕ್ಕಂಥದ್ದು, ಮಾಸ್ಕನ್ನು ಅವರು ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಹಾಕ್ಕೊಳ್ಳೋದು ಅಗತ್ಯ ಇಲ್ಲ ಸದ್ಯದಲ್ಲಿ ಅವರಿಗೆ, ಯಾಕೆಂದರೆ ರೆಸಿಸ್ಟೆನ್ಸ್ ಅವರಿಗೆ ಸ್ವಲ್ಪ ಇಮ್ಯುನಿಟಿ ಇರುತ್ತೆ ಅಂಥೇಳಿ. ಜೊತೆಗೆ ಯಾರ್ಯಾರು ಅದು ವ್ಯಾಕ್ಸಿನೇಷನ್ ತಗೊಂಡಿದ್ದಾರೆ. ಕೆಲವರು 2 ತೊಗೊಂಡಿರ್ತಾರೆ, ಕೆಲವರು ಬೂಸ್ಟರ್ ಡೋಸ್ ತೊಗೊಂಡಿರ್ತಾರೆ. ಅಂಥವರಿಗೆ ಈಗ ಸದ್ಯ ಪರಿಸ್ಥಿತಿಯಲ್ಲಿ ಮತ್ತೆ ಬೂಸ್ಟರ್ ಡೋಸ್ ಅಗತ್ಯ ಇಲ್ಲ ಅಂತ ಹೇಳಿ ಈ ರೀತಿ ಕೆಲವು ಅಡ್ವೈಸರಿಗಳನ್ನು ಮಾಡಿದ್ದಾರೆ. ಆದರೆ ಸರ್ಕಾರ ಭಾಳ ಎಚ್ಚರಿಕೆಯಿಂದ ಇದೆ. ಭಾಳ ಎಚ್ಚರಿಕೆಯಿಂದ ನಾವು ಎಲ್ಲರಿಗೂ ಸೆನ್ಸಿಟೈಸ್ ಮಾಡಿದೆ ಸರ್ಕಾರ. ಈಗಾಗಲೇ ಎಲ್ಲ ಆಸ್ಪತ್ರೆಗಳಲ್ಲಿ ಔಷಧಗಳನ್ನು ಸ್ಟಾಕ್ ಇಡಬೇಕು ಮತ್ತು RT-PCR test ಮಾಡ್ತಕ್ಕಂಥ ಮೆಷಿನರೀಸ್ ಏನಿದೆ, ಇನ್ಸ್ಟ್ರೂಮೆಂಟ್ಸ್ ಏನಿದೆ, ಅದನ್ನೆಲ್ಲ ಕ್ಯಾಲಿಬ್ರೇಷನ್ ಮಾಡಿ ಇಟ್ಕೊಳ್ಬೇಕು, ಟೆಸ್ಟ್ ರನ್ಗಳು ಮಾಡಿ ಎಲ್ಲ ಇಟ್ಕೊಳ್ಬೇಕು ಅಂಥೇಳಿ ಈ ರೀತಿ ಕೆಲವು ಅಡ್ವೈಸರಿನ ಅವ್ರಿಗೂ ಕೂಡ ಆಸ್ಪತ್ರೆಗಳಿಗೆ ಒಂದು ಸಪ್ರೇಟಾಗಿ ಪ್ರತಿ ಆಸ್ಪತ್ರೆಯಲ್ಲಿ ಒಂದು 20, ಕನಿಷ್ಠ 20 ಬೆಡ್ಗಳಾದರೂ ಕೂಡ ಜಿಲ್ಲಾ ಆಸ್ಪತ್ರೆಗಳಲ್ಲಿ, ತಾಲೂಕಾ ಆಸ್ಪತ್ರೆಗಳಲ್ಲಿ ಸಪ್ರೇಟಾಗಿ ಇಟ್ಟಿರಬೇಕು. ಮತ್ತು ಈ ರೀತಿ ಕೆಲವು ಅಡ್ವೈಸರಿಗಳನ್ನು ಈಗಾಗಲೇ ಮಾಡಿದ್ದಾರೆ. ಮುಂದೆ ಯಾವ ರೀತಿ ಆಗ್ತದೆ, ಹೆಚ್ಚು ಸಂಖ್ಯೆಯಲ್ಲಿ ನಮಗೆ ಕಂಡು ಬಂದರೆ, ಈಗ ಜಿನೋಮ್ ಸೀಕ್ವೆನ್ಸಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಿದ ಮೇಲೆ ಇದರ ವೆರಾಸಿಟಿ ಗೊತ್ತಾಗ್ತದೆ. ಇದು ಒಮಿಕ್ರಾನ್ ಅಂತಕ್ಕಂಥ ಏನು ಮೊದಲಿದ್ದಿದ್ದು ಅದರ ಉಪತಳಿ ಇದು JN.1 ಅಂತ.
JN
ಅದು ಅಷ್ಟು ವೆರಾಸಿಟಿ, ಅಷ್ಟೊಂದು ಸಿವಿಯಾರಿಟಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೂ ಕೂಡ ಇದರ ಜಿನೋಮ್ ಸೀಕ್ವೆನ್ಸಿಂಗ್ ಎಲ್ಲ ಬಂದಾದಮೇಲೆ ಅದರ ಬಣ್ಣ ಬಯಲಾಗುತ್ತೆ ನಿಜವಾಗೂ. ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ ಕ್ರಮ ಮಾಡ್ತೀವಿ.
ಇಂಗ್ಲಿಷ್
ಕನ್ನಡ ಪರ ಸಂಘಟನೆಗಳು ಕನ್ನಡದಲ್ಲಿ ಬೋರ್ಡ್ ಹಾಕಬೇಕು, ಕನ್ನಡದಲ್ಲಿ ಆಡಳಿತ ಮಾಡಬೇಕು ಅಂಥೇಳಿ ಮೊದಲಿಂದನೂ ಹೇಳ್ತಾನೆ ಇದ್ದಾರೆ. ಬಂದಂಥ ಎಲ್ಲ ಸರ್ಕಾರಗಳು ಕನ್ನಡದಲ್ಲೇ ಆಡಳಿತ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ದೇವೆ. ಹೆಚ್ಚಿನ ಅಂಶ ನಾವೆಲ್ಲ ಸಚಿವರುಗಳು ಕನ್ನಡದಲ್ಲೇ ನಮ್ಮ ಫೈಲ್ಗಳ ಮೇಲೆ ನೋಟ್ ಹಾಕ್ತೀವಿ, ಸಿಗ್ನೇಚರ್ ಕನ್ನಡದಲ್ಲಿ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಅರ್ಬನ್ ಜಾಗದಲ್ಲಿ, ಅಂದರೆ ಸಿಟಿಗಳಲ್ಲಿ, ಬೆಂಗಳೂರಿನಂಥ ಸಿಟಿಗಳಲ್ಲಿ ಭಾಳ ಜನ ಹೊರಗಿನವ್ರು ಬರ್ತಾರೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಜನ ಬರ್ತಾರೆ, ಫ್ಲೋಟಿಂಗ್ ಪಾಪ್ಯುಲೇಷನ್ ಭಾಳ ಇರ್ತದೆ. ಅವರಿಗೆ ಕನ್ನಡದಲ್ಲೇ ಇದ್ದರೆ ಅವ್ರಿಗೆ ಗೊತ್ತಾಗೋದಿಲ್ಲ, ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಕನ್ನಡನೂ ಬರೀಬೇಕು, ಇಂಗ್ಲೀಷು ಬರೀಬೇಕು, ಎರಡು ಭಾಷೆ ಇದ್ದರೆ ಒಳ್ಳೆಯದಾಗ್ತದೆ ಅಂತ ಆಡಳಿತದ ದೃಷ್ಟಿಯಿಂದ, ಬೇರೆ ಏನಿಲ್ಲ. ಆದ್ದರಿಂದ ಅದು ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಕನ್ನಡದಲ್ಲೇ ಇರಬೇಕು ಅನ್ನುವಂಥ ಪ್ರಶ್ನೆನ ಕೇಳ್ತಾರೆ.
ಎಲ್ಲ ಮಾಡ್ಬೋದು, ಅದರದ್ದೇನು ನಮಗೇನು ತೊಂದರೆ ಆಗೋದಿಲ್ಲ ಕನ್ನಡದಲ್ಲಿರೋದ್ರಿಂದ. ಆದರೆ ಮೂಲತಃ ಈ ಪಟ್ಟಣ ಪ್ರದೇಶದಲ್ಲಿ ಅಷ್ಟೇ ನಮಗೆ ಈ ಟೂರಿಸ್ಟ್ಗಳು ಬರುವಾಗ ಅಥವಾ ಬೇರೆ ಬೇರೆ ರಾಜ್ಯದಿಂದ, ಹೊರ ರಾಜ್ಯದಿಂದ, ಈಗ ನಾವು ಹೋಗ್ತೀವಿ, ನಾವು ಕೆಲವು ರಾಜ್ಯಕ್ಕೆ ಹೋಗ್ತೀವಿ, ನಾವು ಅಲ್ಲಿ ಬರೀ ಆ ಭಾಷೆನಲ್ಲಿ ಇರ್ತದೆ ಅಂದ್ಕೊಳ್ಳಿ, ನಮಗೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ಸಾರಿ ನಾವು ಹೋಗಿ ಕೇಳಿದ್ರೆ ಅವರು ಸ್ವಲ್ಪ ಎಜುಕೇಟೆಡ್ ಆಗಿರೋರಾದರೆ ಹೇಳ್ತಾರೆ, ಅವರು ಅವರಿಗೆ ಬೇರೆ ಭಾಷೆ ಬರೋದಿಲ್ಲ ಅನ್ನೋರು ಅವರು ಅದರಲ್ಲೇ ಹೇಳ್ತಾರೆ, ಆ ಭಾಷೆನಲ್ಲೇ ಹೇಳ್ತಾರೆ ಅವರು. ಆವಾಗ ನಮಗೆ ತೊಂದರೆ ಆಗುತ್ತೆ. ಹಾಗೆ ಅದೇ ಕಾರಣಕ್ಕೋಸ್ಕರ ಮಾಡೋದಷ್ಟೆ. ಆದರೆ ಕನ್ನಡವನ್ನು ಗೌರವಿಸ್ತೇವೆ, ಕನ್ನಡ ಭಾಷೆಯನ್ನು ಗೌರವಿಸ್ತೇವೆ. ಸರ್ಕಾರ ಈಗಾಗಲೇ ಕನ್ನಡದಲ್ಲಿ ಆಡಳಿತ ಮಾಡಬೇಕು ಅನ್ನೋದನ್ನು ಅದಕ್ಕೆ ನಾವು ಬದ್ಧವಾಗಿದ್ದೇವೆ.
ಕೆಲವೊಬ್ಬರು ಸರ್ ಕನ್ನಡ.